Hello my beautiful viewers, welcome back. Yes, ಇದು ಸ್ಯಾಟರ್ಡೆ ವ್ಲಾಗ್. ನಾನು 6:30ಗೆಲ್ಲ ರೆಡಿ ಆಗಿಬಿಟ್ಟು ಅಮ್ಮನ ಮನೆಗೆ ಹೊರಟಿದ್ದೀನಿ. ತುಂಬ ಖುಷಿಯಲ್ಲಿದ್ದೀನಿ. ಹಾಗೆ ಸುಬ್ಬು ಕೂಡ ರೆಡಿ ಆಗ್ತಾ ಇದ್ದಾನೆ. ಅವನಿಗೆ ವಾಕ್ ಮಾಡಿಸಿದಾಗ ಆಗುತ್ತೆ, ಹಾಗೆ ನನಗೆ ಡ್ರಾಪ್ ಮಾಡಿದಾಗೂ ಕೂಡ ಆಗುತ್ತೆ ಬಸ್ ಸ್ಟಾಪ್ಗೆ ಅಂತ ಹೇಳಿ ನಮ್ಮ ಮನೆಯವರು ಸುಬ್ಬುನೂ ಕೂಡ ರೆಡಿ ಮಾಡ್ತಾಯಿದ್ರು.
ಸುಬ್ಬು ಸುಬ್ಬು
ಸುಬ್ಬುಗಿನ್ನೂ ನಿದ್ದೆ ಎದ್ದಿಲ್ಲ ಸುಬ್ಬು ಇನ್ನೂ.
ಏ ಸುಬ್ಬು.
ಸೊ ಬಂದ ತಕ್ಷಣ ಜಲಲಿ ಕ್ರಾಸಲ್ಲಿ ನನಗೆ ಬಸ್ ಸಿಕ್ಬಿಡ್ತು, ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. 8:30, 8:45ಗೆಲ್ಲ ನಾನು ತುಮಕೂರಲ್ಲಿದ್ದೆ. ನೋಡಿ ಇಷ್ಟರಲ್ಲಿ ಎಷ್ಟು ಜನ ಇದ್ದಾರೆ ಆಲ್ರೆಡಿ ಅಂತ. ಎಲ್ಲ ಕೆಲ್ಸಕ್ಕೆ ಹೋಗೋರು, ಕಾಲೇಜಿಗೆ ಹೋಗೋರು, ಹುಡುಗರು ಹುಡುಗಿರು ಏನೇನಿದ್ರು ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ರು. ಇಲ್ಲಿ ಸ್ವಲ್ಪ ಕಡಿಮೆ ಇದೆ, ಹಿಂದೆ ಅಂತೂ ತುಂಬ ರಶ್ ಆಗಿತ್ತು ಅಂತಲೇ ಹೇಳ್ಬೋದು. ಆದರೆ ಇಷ್ಟು ಹೊರಗಡೆ ಇಷ್ಟೊಂದು ಜನ ಇದ್ದರು, ಬಟ್ ತುಮಕೂರಿಂದ ಶಿರಾಗೆ ನಮ್ಮ ಬಸ್ಸಲ್ಲಿ ಜನನೇ ಇರಲಿಲ್ಲ. ನಾನು ಹಂಗೆ ಅನ್ಕೋತಾ ಇದ್ದೆ, ಹೊರಗಡೆ ಅಷ್ಟೊಂದು ಜನ ಇದ್ದಾರೆ, ಇಲ್ಲಿ ಯಾರೂ ಇಲ್ವಲ್ಲ ಅಂತ ಅಂದ್ಕೊಂಡೆ. ಬಟ್ ಬಸ್ ಹೊರಡೋದ್ರೊಳಗಡೆ ಫುಲ್ ಫಿಲ್ ಆಗಿಬಿಟ್ರು, ನಿಂತ್ಕೊಳ್ಳೋಕ್ಕೆ ಜಾಗ ಆಗಿರಲಿಲ್ಲ. ಅಲ್ಲಿಂದ ಡೈರೆಕ್ಟ್ ನಾನು ಶಿರಾಗೆ ಬಂದೆ. ಬಸ್ ಕೂಡ ರೆಡಿಯಾಗಿತ್ತು ಅಮ್ಮನ ಊರಿಗೆ. ಸೊ ಅಲ್ಲಿಂದ ಒಂದು 10-15 ನಿಮಿಷದಲ್ಲೆಲ್ಲ ಅಮ್ಮನ ಊರಿಗೂ ಕೂಡ ಬಂದೆ. ಇದು ಅಮ್ಮನ ಊರಿನ ಹಿಂದಿನ ಊರಿಂದು ಇದು ವಿಡಿಯೋ. ತುಂಬ ಚೆನ್ನಾಗಿ ನೆನಪುಗಳು ಬರ್ತಾಯಿತ್ತು. ನಾವು ಅಂಗನವಾಡಿಗೆ ಬರಬೇಕಾದ್ರೆ ಅಥವಾ ನಮ್ಮ ಇಲ್ಲಿ ಸ್ಕೂಲಲ್ಲಿ ಓದಬೇಕಾದ್ರೆ ತುಂಬ ಜನ ಹುಡುಗಿರು ಇಲ್ಲಿಂದ ಇದೇ ಊರಿಂದ ನಮ್ಮ ಸ್ಕೂಲ್ಗೆ ಬರ್ತಾಯಿದ್ರು. ಅದೆಲ್ಲ ನೆನಪಾಯಿತು. ಇದು ಅಮ್ಮರೂರಿನ ಪಕ್ಕದ ಊರು ಇಂದ್ರಗ್ರಾಮ ಅಂತ ಅಂದ್ಬಿಟ್ಟು. ಅಮ್ಮ ಈಗ ಹೊಲದಲ್ಲಿ ಇರೋದ್ರಿಂದ ಸೊ ಈ ಊರಲ್ಲಿ ನಾನು ಇಳ್ಕೊಂಡ್ರೆ ಅಲ್ಲಿಂದ ವಾಕಬಲ್ ತುಂಬ ಹತ್ತಿರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಇಳ್ಕೊಂಡೆ.
ಆರ ನೀವು
ಅಮ್ಮ ಕೂಡ ಬಂದು ಕರ್ಕೊಂಡೋದ್ರು.
ಆರು ಆರು
ಮಧ್ಯದ ದಾರಿ ಹೋಗೋ ಅಷ್ಟರಲ್ಲಿ ರಾಜನ್ ಗೊತ್ತಾಯಿತು ಅನಿಸುತ್ತೆ, ಅಲ್ಲೇ ಬಂದುಬಿಟ್ಟು Welcome ಮಾಡ್ದ.
ಆರ ನೀವು ಯಾರು? ರಾಜನಾ ರಾಜನಾ
ಅದಾದಮೇಲೆ ಓಡ್ ಬಂದು ಇನ್ನೊಬ್ಬನಿಗೆ ಹೇಳಿ ಕರ್ಕೊಂಬರ್ತಾ ಇದ್ದ. ನೋಡಿ ಅವನ welcome ಹೀಗಿರುತ್ತೆ.
ಬಂಗಾಡಿ ಭಾಳ ಅಳಷ್ಟೈತಲ್ಲಪ್ಪ. ಆರು ಬೇಕು? ಆರು ನೀನು ಆರು ಉಳುಳು ಏ ಬಿಚ್ಚಿ ತಿಂದ ನಡಿ ಸಾಕು, ಒಳಗೆ ಹೋಗ್ ನಡಿ ರಜಾ ನಡಿ ಒಳಕ್ಕೆ ಬಾ ಒಳಗೆ. ಇವ್ರು ಯಾರು ಹಿಂಗೆ ಮಲ್ಕೊಂಡವ್ರೆ? ಇವ್ರು ಯಾರು ಸಾಹೇಬ್ರು? ಯಾರು ನೀವು? ಹಾಂ, ನನಗಿನ್ನ ಬೆಳಗಿದ್ದೀರಾ?
ಇಬ್ರು ಪಕ್ಕಕ್ಕಾಕ ಜೋಡಿನ
ಯಾರಿದು? ಕಚ್ಚಿದ್ದ ಹೋಸತಿ ಬಂದಾಗ ಗಿಬ್ರು ಕಂಡಿದ್ದ.
ಹಿಡ್ಕೊಳಕ್ ಹೋಗಿದ್ನ, ನಾನು ಹಿಡ್ಕೊಂಡ್ರೆ ಆಗಲ್ಲ ಅವ್ನಿಗೆ.
ಹೆಂಗ ಇದನ್ ನೋಡಮ್ಮ ಬ್ರೀಡು.
ನಾನು ಬೆಂಗಳೂರಲ್ಲಿ ಬಸ್ ಹತ್ತಿ 7:30 ರೀಚ್ ಆದಾಗ 11:24 ಆಗಿತ್ತು. ಹಾಗೆ ಟಿಫನ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬೈಲಾಂಜನೇಯ ದೇವಸ್ಥಾನ ಇದೆ, ಅಲ್ಲಿಗೆ ಹೊರಟ್ವಿ.
ಇಲ್ಲಿ ನೀರು ಹಿಂಗೆ ಹರ್ಕೊಂಡು ಹೋಗ್ತಾವಲ್ಲಮ್ಮ,
ನಾನು ವೀಡಿಯೋ ತೊಗೊಂಡಿದ್ದೆ ದೇವಸ್ಥಾನದ್ದು, ಬಟ್ ಅದು ಡಿಲೀಟ್ ಆಗಿಬಿಟ್ಟಿದೆ, ನಾನು ನೋಡಿಕೊಂಡೇ ಇಲ್ಲ, ತುಂಬ ಬೇಜಾರಾಗೋಯ್ತು.
ಮತ್ತು ವೇಸ್ಟ್ ಇವು. ಬೇರೆದ್ಕನ ಬಿಡ್ಬೇಕು ತಾನೆ.
ಹೋಗೋದಕ್ಕೂ ಮುಂಚೆ ಇಲ್ಲಿ ಇದೆಲ್ಲ ಇದೇನಿದೆ, ಇದು ಮಲ್ಲಿಗೆ ಹೂವಿನ ಗಿಡ.
ಈಗಳ ಮೇಲಿಗೆ ಹರ್ಕೊ ಬರ್ತಾವೆ. ಅಲ್ಲಿಗೆ ಎಳೀರಿ ಪೈಪ್.
ಅದೇನೋ ಚಿಕ್ಕ ಚಿಕ್ಕದು ಹೂವು, ಅಷ್ಟೊಂದೇನು ಬಿಡಲ್ಲ. ಲಾಸ್ಟ್ ಟೈಮ್ ನಾನು ತೋರಿಸಿದಾಗ ಇನ್ನೂ ಅವಾಗಷ್ಟೇ ನೆಟ್ಟಿದ್ರು. ಸೊ ಈಗ ಆಲ್ರೆಡಿ ಹೂ ಬಿಡೋ ಥರ ಇದೆ, ಬಟ್ ಜಾಸ್ತಿ ಬಿಡಲ್ಲ, ಮಾರೋದಕ್ಕಾಗಲ್ಲ, ಮನೆಗೆ ಫೋಟೋಗೆ ಆ ಥರದಕ್ಕಷ್ಟೇ ಆಗುತ್ತೆ ಈಗ.
ನೋಡಿ, ಈ ರೀತಿಯಾಗಿರುತ್ತೆ.
ಹಂಗ ಪೈಪ
ಇಲ್ಲಿ ಬಂದರೆ ಏನೋ ಒಂಥರ ಖುಷಿ. ಅದು ನೋಡ್ತಾ ಇದ್ರೇ ಹೇಗೆ ಟೈಮ್ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ,
ಅದು ತುಂಬಿರೋ ಅಷ್ಟು ಹೋಗ್ತ ಕೈ ತೊಳ್ಕೊಂಬಕ್ಕೂ ಅಷ್ಟೇ ಇದಕ್ಕೆ ಹಾಕ್ಬೇಕು.
ಯಾರ್ಯಾರ ಊರಲ್ಲಿ ಈ ಥರದ್ದೆಲ್ಲ ನಿಮಗೆ ನೆನಪಿದೆ ಅಥವಾ ನೀವು ಈ ಥರ ಹೂಗಳನ್ನೆಲ್ಲ ನೆಟ್ಟಿದ್ದೀರಾ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಬೇಕಿದ್ದು
ನಿಮಗೆ ಹೇಗೆ ಅನಿಸುತ್ತೆ ಹಳ್ಳಿಗೆ ಹೋದಾಗ ಅಂತ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.
ಬರೋಷ್ಟರಲ್ಲಿ
ಹಾಗೆ ಗಾಳಿ ನೋಡಿ ಎಷ್ಟು ಚೆಂದ ಬೀಸ್ತಾ ಇತ್ತಂತ.
ತುಂಬಿದ್ಮೇಲೆ 3 ಗಿಡಕ್ಕೆ ಬರುತ್ತೆ ಅಂತಾರಲ್ಲ.
ಬೇಸಿಗೆಯಲ್ಲಿ ಎಷ್ಟು ಸುಡುತ್ತೆ, ಬಿಸಿಲೇನೋ ಇದೆ ಬಟ್ ಗಾಳಿ ತುಂಬ ಇತ್ತು. ಒಂಥರ ಅದು ಬಿಸಿ ಇದ್ರೂ ಆ ಥರ ಅನ್ನಿಸ್ತಾ ಇರಲಿಲ್ಲ ಹೊರಗಡೆ ಆ ಗಾಳಿ ಇದಕ್ಕೆ. ಇದೊಂದು ಪುಟ್ಟ ವ್ಯೂ ಅಷ್ಟೇ ನಮ್ಮ ತೋಟದ್ದು.
ಹೊಡಿತಾಗ್ತಲ್ಲ
ಲಾಸ್ಟ್ ಟೈಮು ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೆ ಕಂಪ್ಲೀಟಾಗಿ ನಮ್ಮ ಹೊಲ ಹೇಗಿದೆ, ಅಮ್ಮನ ಮನೆಯಲ್ಲಿ ತೋಟ ಹೇಗಿದೆ ಅಂತ ಅಂದ್ಬಿಟ್ಟು.
ನಮ್ದೊಂದು ನುಗ್ಗೆಕಾಯಿ ಇದಾವೆ ಒಂದು ಆ ನುಗ್ಗೆಕಾಯಿ ಬರ್ತೀರ.
ಸೊ ಈಗ ಅಷ್ಟೊಂದು ಡೀಪಾಗಿ ನಾನು ಶೇರ್ ಮಾಡ್ಕೊಳ್ತಾಯಿಲ್ಲ, ಸುಮ್ಮನೆ ಚಿಕ್ಕದಾಗಿ ಒಂದು ವ್ಯೂ ತೋರಿಸಿದ್ದೀನಿ ಅಷ್ಟೇ. ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಒಣಗಿದೆ ಅಂತಲೇ ಹೇಳ್ಬೋದು.
ಹೂವು ನೋಡಿ ಎಷ್ಟೊಂದು ಬಿಟ್ಟು
ಮಳೆಗಾಲ ಈ ಥರದ್ರಲ್ಲೆಲ್ಲ ನೋಡ್ಲಿಕ್ಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ ಬಾಳೆ ತೋಟ ಇದೆ, ಹಾಗೆ ಈಗ ಸಣ್ಣ ಸಣ್ಣ ಬಾಳೆ ತೋಟ ಕೂಡ ನೆಟ್ಟಿದ್ದಾರೆ.
ನಾನು ಕಡ್ಡಿ ಕಟ್ಕೊಂಬ
ಆಗಲೇ ಸ್ವಲ್ಪ ಹಣ್ಣಾಗೋದಕ್ಕೆ ಬಂದಿರೋವಂಥದ್ದು ಇದೆ. ಹಾಗೆ ಕಾಕಟೆ ಹೂವು, ಕನಕಾಂಬ್ರ ಹೂವು, ಹಾಗೆ ಜೋಳ ಮತ್ತು ಕೊತ್ತಂಬರಿ ಸೊಪ್ಪು, ಈ ಥರ ಸೊಪ್ಪುಗಳನ್ನ ಕೂಡ ಹಾಕೊಂಡಿದ್ದಾರೆ ಅಷ್ಟೇ.
ಹೆಂಗೆ ಮಾಡೋದು?
ಅಡಿಕೆ ತೋಟ ಇದೇನಿದೆ, ನಾನು ಸೆಡೆಕಾಯಿ ಸೆಡೆ ಹೂವು ಅಂತ ಹೇಳ್ತೀನಲ್ಲ, ಅದೇ ಗಿಡ ಅದು.
ಇಷ್ಟೊಂದು ಬಿಸಿಲೈತೆ, ಶೀತ
ನಾವು ದೇವಸ್ಥಾನಕ್ಕೆ ಅಂತ ಹೊರಟ್ವಿ.
ಅದೇನೆ ಬಿಸಿಲಿದ್ದಾಗ ಶೀತ ಆಗುತ್ತೆ.
ನಮ್ಮ ರಾಜ ಆಲ್ರೆಡಿ ಹಿಂದೆ ಬರ್ತಾ ಇದ್ದಾರೆ ಇಬ್ಬರೂ, ಎಲ್ಲೋದ್ರೂ ಬರ್ತಾ ಇರ್ತಾರೆ, ಬೇಜಾರಾಗಲ್ಲ ಅಲ್ಲಿ ಹೋದ್ರೆ, ಒಳ್ಳೆ ಮಕ್ಕಳು ಥರ ಇವರು.
ಎಲ್ಲಿಗೆ ಬರ್ತಿದ್ಯಾ? ನಡಿ ಮನೆಗೆ ನಡಿಯಾ. ಅಲ್ಲ ಅಲ್ಲಾಡ್ಸ್ಕೊಂಬರೋದು ನಂತಕ್ಕೇನು ಬರಬೇಡ ನೀನು.
ಹಾಗೆ ಈ ದೇವಸ್ಥಾನದಿಂದ ಬಂದು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿದ್ವಿ. ಬಿಸಿಲಿದ್ರಿಂದ ಸ್ವಲ್ಪ ಸುಸ್ತಾಗಿತ್ತು. ಹಾಗೆ 3 ಗಂಟೆ 3:30 ಅನಿಸುತ್ತೆ ಟೈಮ್.
ನಡಿ ಮನೆ ಹತ್ರ ನಡಿ, ಬೇಡ ನೀನು.
ಅಷ್ಟರಲ್ಲಿ ಎದ್ಬಿಟ್ಟು ಹೂನ ಬಿಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋದ್ವಿ.
ಅಲ್ಲಿ ನೋಡು, ಅವನು ಬಂದ,
ಸಂಜೆ ಅಲ್ವಾ, ಹೊಲದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ರಾಜ ಅಂದರೆ ನಾನು ಹೋದರೆ ಸಾಕು ಹಿಂದಿಂದನೇ ಬರ್ತಾ ಇರ್ತಾರೆ, ಎಲ್ಲಿ ಹೋದರೂ ಅಷ್ಟೇ ಹಿಂದೆನೇ ಇರ್ತಾರೆ ಯಾವಾಗ್ಲೂ.
ಬಂದ್ರು ಇಬ್ರು. ಹೂವು ಬಿಡ್ಸ್ ನಡಿ, ನಡಿ ಹೂವು ಬಿಡ್ಸು.
ನೋಡಿ, ಹೂನ ಬಿಡ್ಸೋಕೆ ಹೋಗ್ತಾ ಇದ್ದೀವಿ.
ಎಲ್ಲಿ ಅಮ್ಮ?
ಇಬ್ಬರು ನೋಡಿ ಹೇಗೆ ಹೋಗ್ತಾ ಇದ್ದಾರೆ,
ಹ್ಞೂ ಬರ್ತೀನಿ ನಡಿ. ಒಬ್ಬ ಒಬ್ಬ ಕರ್ಕೊಂಡು ಹೋಗಿ ಬಂದಿರೋದು ನೋಡು,
ಜೋಡೆತ್ತು ಅಂತಾರಲ್ಲ ಆ ರೀತಿಯಾಗಿದೆ. ನನ್ನ ಫ್ರೆಂಡ್ಸ್ ಆಗಲಿ ಅಥವಾ ನನಗೆ ಗೊತ್ತಿರೋರಾಗಲಿ ಯಾವಾಗಲೂ ನಿಮಗೆ ಪ್ರಾಣಿ ಪಕ್ಷಿಗಳ ಮೇಲೆ ಏನಕ್ಕೆ ಇಷ್ಟೊಂದು ಪ್ರೀತಿ ಅಂತ ಹೇಳ್ತಾರಲ್ವ, ನೋಡಿ ಅವರು ಕೊಡೋ ಪ್ರೀತಿ ಯಾವ ವ್ಯಕ್ತಿ ಸಹ ಕೊಡೋದಕ್ಕಾಗಲ್ಲ.
ಹಂಗೇನು ಗೊತ್ತಿಲ್ಲ ದಾರಿ.
ಏನೋ ಒಂಥರ ಅವರಲ್ಲಿ ಸ್ವಾರ್ಥ ಅನ್ನೋದೇ ಇರಲ್ಲ ಪ್ರಾಣಿಗಳಲ್ಲಿ ಅಂತಲೇ ಹೇಳ್ಬೋದು.
ಹೆಂಗ್ ಹೋಗ್ತಾವ್ರ ನೋಡು ಅಣ್ಣ ತಮ್ಮದಿರು. ನಡಿಯ.
ಸಂಪೂರ್ಣ ಪ್ರೀತಿ ಕೊಡುತ್ತೆ. ನನಗಂತೂ ಅದನ್ನು ನೋಡಿದ್ರೆ ಈಗ ಜೊತೇಲಿ ಹುಟ್ಟಿದವರು ಇಷ್ಟು ಪ್ರೀತಿ ಕೊಡೋಕ್ಕೆ ಸಾಧ್ಯ ಇಲ್ವೇನೋ ಅಂತ ಅನಿಸ್ಬಿಡುತ್ತೆ, ಅಷ್ಟು ಪ್ರೀತಿ ಕೊಡುತ್ತೆ ಅದು.
ನರಿಗಳು ಇರ್ತಾರಲ್ಲಮ್ಮ
ಅದು ನಿಷ್ಕಲ್ಮಶ ಮನಸ್ಸಿನ ಪ್ರೀತಿ, ಮುಗ್ಧ ಪ್ರೀತಿ ಅಂತಲೇ ಹೇಳ್ಬೋದು.
ಕಾಡಲ್ಲಿ, ನರಿ ಇರುತ್ತಲ್ಲ ಹಂಗೈತೆ.
ನನಗೇನೋ ಅದು ತುಂಬ ಇಷ್ಟ. ಸೂರ್ಯ ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಹಳ್ಳಿ ಕಡೆ ಬಂದಾಗಷ್ಟೇ ಈ ಥರದ ವ್ಯೂನ ನಾವು ನೋಡೋಕ್ಕೆ ಸಾಧ್ಯ. ಇದೆಲ್ಲ ಒಂದು ಸ್ವಲ್ಪ ಕಳೆ ಬೆಳ್ಕೊಂಡಿದೆ, ಅವ್ರಿಗೆ ಕ್ಲೀನ್ ಮಾಡ್ಸೋಕ್ಕಾಗಿಲ್ಲ, ಮಾಡಿಲ್ಲ ಇನ್ನೂ.
ಏಯ್ ಬರ
ನಮ್ಮಮ್ಮ ಅದನ್ನೇ ಹೇಳ್ತಾಯಿದ್ರು, ಯಾವಾಗ ಮಾಡ್ತೀವೋ ಏನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು.
ರಜಾ.
ಒಂದು ಕಡೆ ಒಂದು ಜಾಗದಲ್ಲಿ ಕ್ಲೀನ್ ಮಾಡಿದಾಗ ನೆಕ್ಸ್ಟ್ ಇನ್ನೊಂದು ಕಡೆ ಬಂದುಬಿಡುತ್ತೆ.
ಇಲ್ಲಪ್ಪ ಒಂದು ಫೋಟೋ ತೆಗಿತೀನಿ, ಫೋಸ್ ಕೊಡು.
ಸೊ ಇದೆಲ್ಲ ಮಾಡಿಸೋದಕ್ಕೆ ಒಂದೊಂದು ಇದಕ್ಕೇ ಒಂದು 4,000 3,000 ಈ ಥರ ಖರ್ಚಾಗ್ಬಿಡುತ್ತೆ ಅವ್ರಿಗೆ.
ಇಲ್ಲಿ ರಜಾ, ಇಲ್ಲಿ ನೋಡ,
ಅವ್ರು ಅದೇ ಹೇಳ್ತಾಯಿದ್ರು, ಬರೋದ್ರಲ್ಲಿ ಅರ್ಧ ಇದಕ್ಕೆ ಇಡ್ತಾಯಿದ್ದೀವಿ ಅಂತ.
ಫೋಸ್ ಕೊಡು ಅಂದಿದ್ ನಿನ್ಗೆ, ಕಿಸಿ ಕೊಡು ಅಂದಿಲ್ಲ. ನಡಿ ನಡಿ ಸಾಕು, ಎತ್ಕೊಂಬಲ್ಲ ನಾನು, ಇಬ್ರು ಎತ್ಕೊಂಬಲ್ಲ. ನಡಿ ನಡಿಯಾ, ಹೂವು ಬಿಡ್ಸನ್ ಬಾ.
ಜೋಳ ಹಂಗೆ ಈ ಕಡೆ ರಜಾ.
ನೋಡಿ, ಇದೆಲ್ಲ ಕನಕಾಂಬ್ರದ್ದು. ಈಗ ಪುಟ್ಟ ಪುಟ್ಟ ಗಿಡಗಳಿನ್ನು ಅದು ದೊಡ್ಡದಾದ್ಮೇಲೆ ತುಂಬ ಹೂ ಬರುತ್ತೆ. ಈಗ ಒಂದು 100 ಗ್ರಾಮ್ 200 ಗ್ರಾಮ್ ಅಷ್ಟು ಬರ್ತಾಯಿದೆ ಅಷ್ಟೇ, ಸ್ವಲ್ಪಕ್ಕೆ ಅಷ್ಟೇ ಬರ್ತಾ ಇರೋದು ಈಗ ಸದ್ಯಕ್ಕೆ. ನಾನು ಹೋಗಿದ್ದೀನಲ್ವ, ಹಾಗಾಗಿ ನಮ್ಮಮ್ಮ ಇವಾಗ ಮಂಡಿಗೆ ಹಾಕಲ್ಲ ಹೂನ. ನಾನು ಇರೋ ಅಷ್ಟು ದಿನ ನನಗೇನೆ ಹೂ ಮುಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಎಲ್ಲ ನನಗೆ ಬಿಡಿಸಿ ಬಿಡಿಸಿ ಕೊಡ್ತಾ ಇರ್ತಾರೆ.
ಉಳುಕ್ಬಿಡ್ತು.
ಇಲ್ಲೆಲ್ಲ ಟೊಮೊಟೊ, ಬದನೆಕಾಯಿ ಈ ಥರದ್ದೆಲ್ಲ ಹಾಕ್ಕೊಂಡಿರ್ತಾರೆ, ಸೊಪ್ಪು ಇದೆಲ್ಲ ನ್ಯಾಚುರಲ್ಲಾಗಿರೋ ಅಂಥದ್ದನ್ನು ತಿನ್ಬೋದು. ಆ ಟೊಮೊಟೊ ಏನಿರುತ್ತೆ ನೋಡಿ, ಅದು ತುಂಬ ಚಿಕ್ಕ ಚಿಕ್ಕದ ಈ ಮೆಡಿಸಿನ್ ಟೊಮೊಟೊ ಅಂತಾರಲ್ವ, ಚೆರಿ ಟೊಮೊಟೊ ಈ ಥರದ್ದೆಲ್ಲ ಇದೆ.
ಇವನಪ್ಪ ಕಮ್ಮಿ ಇದ್ದ. ಏಯ್ ಓಹೋ ಹೋ, ನೀವು ಅಮ್ಮ ಎಲ್ಲಿರ್ತೈತೆ ಅಲ್ಲಿ ಇರ್ಬೇಕು ನೀನು.
ತಿನ್ನೋದಕ್ಕೇನೋ ಒಂಥರ ಖುಷಿ ಕೊಡುತ್ತೆ. ಈ ಸೀಬಿಲಿ ಇದೆಯಲ್ವಾ, ಇದಂತೂ ನಮ್ಮಮ್ಮನ ಸುತ್ತನೇ ಇರುತ್ತೆ ಯಾವಾಗಲೂ, ಅಮ್ಮ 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 ಅಂತ ಅಂದ್ಕೊಂಡು.
ಬರ್ರಿ ಹೂವು ಬಿಡಿಸ್ಕೊಡ್ರಿ. ಕುತ್ಕೊಳ್ಳಿ ನೋಡು ಮತ್ತೆ.
ಅದು ಮ್ಯಾ ಮ್ಯಾ ಅಂತಾನಲ್ಲ ಜಾಸ್ತಿ, ಅಮ್ಮ ಅನ್ನೋದೇ ಜಾಸ್ತಿ ಕೇಳಿಸುತ್ತೆ.
ಬಾ ಹೂವು ಬಿಡ್ಸು.
ನಮ್ಮಣ್ಣ ಅದೇ ಹೇಳ್ತಾ ಇರ್ತಾನೆ, ಇದು ಒಂಥರ ಡಿಫ್ರೆಂಟು ಆಗಿ ಕರೆಯುತ್ತೆ.
ಇಕ್ಕು ಇಲ್ಲಿ ಬಿಡ್ಸಕ ಮಾರೆ.
ಮ್ಯಾ ಅಂತಂದರೆ ಎಲ್ಲ ಬೆಕ್ಕುಗಳೇ, ಇದು ಅಮ್ಮ ಅಮ್ಮ ಅನ್ನತ್ತೆ ಅಂತ ಹೇಳ್ತಾ ಇದ್ದ ನಮ್ಮಣ್ಣ. ನೋಡಿ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ, ನಮ್ಮ ಹೊಲದಲ್ಲಿ ಈ ಥರ ಎಲ್ಲ ನಮ್ಮ ಹೊಲದಲ್ಲೇ ಹೂ ಬಿಟ್ಟಿರೋದನ್ನ ಬಿಡಿಸ್ಕೊಂಡು ಮುಟ್ಕೊಳ್ಳೋದ್ರಲ್ಲಿ ಒಂಥರ ಮಜಾನೇ ಬೇರೆ ಅಂತ ಹೇಳ್ಬೋದು. ಚೆನ್ನಾಗಿತ್ತು ಒಂಥರ, ಎಂಜಾಯ್ ಮಾಡಿದೆ ಈ ದಿನ ಅಂತಲೇ ಹೇಳ್ಬೋದು. ಸೂರ್ಯ ನೋಡಿ ಸಂಜೆ ಆಗ್ತಾ ಆಗ್ತಾ ಎಷ್ಟು ಪ್ರಕಾಶಮಾನವಾಗಿದ್ದಾರೆ ಅಂತ ತುಂಬ ಖುಷಿ ಕೊಡುತ್ತೆ ಅದನ್ನೆಲ್ಲ ನೋಡ್ತಾ. ಎಲ್ಲರೂ ಹಳ್ಳಿಗೆ ಹೋದಾಗ ಇದೇ ಥರ ಎಂಜಾಯ್ಮೆಂಟ್ ಮಾಡ್ತೀರಾ ಅಂದರೆ ಅಲ್ಲಿ ಬೇರೆ ಥರ ಏನೂ ಖುಷಿ ಇಲ್ಲ ಅಂದರೂ ನಾವು ನೇಚರ್ ನೋಡಿಕೊಂಡ್ರೆ ತುಂಬ ಖುಷಿ ಪಡ್ಬೋದು. ಎಲ್ಲೂ ಸಿಗದೆ ಇರೋಂಥ ಖುಷಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು ನನಗಂತೂ.
ಎಲ್ಲ ಹಂಗೆ ಇದೆ.
ಹಾಗೆ ನಮ್ಮ ಸಿಬಿನ್ ನೋಡಿ ಅಮ್ಮನಿಂದನೇ ಓಡಾಡ್ತಾ ಇದ್ದಾನೆ, ಎಲ್ಲೋದ್ರೂ ಅಮ್ಮನಿಂದನೇ ಇರ್ತಾನೆ. ಅಮ್ಮ ಹೇಳ್ತಾಯಿದ್ರು ಬೇಜಾರಾಗಲ್ಲ, ಒಳ್ಳೆ ಮನೇಲಿ ಮಗು ಇದ್ದಾಗೆ ಚಿಕ್ಕ ಮಗು ಇರುತ್ತಲ್ಲ ಆ ರೀತಿ ಅಂತ ಹೇಳ್ತಾಯಿದ್ರು. ಎಲ್ಲೋದ್ರೂ ಬರ್ತಾರೆ. ನನಗೇನಾದ್ರು ನಾಯಿಗಳೇನಾದರೂ ಜಾಸ್ತಿ ಬಂತು ಅಂದರೆ ರಾಜ ಅವರೆಲ್ಲ ಎಳ್ಕೊಬಿಡ್ತಾರೆ ಕೈಯಲ್ಲಿ, ಬಾಬಾ ಹೋಗೋಣ ಅಂತ ಕರಿತಾ ಇರ್ತಾರಂತೆ. ನಮ್ಮಮ್ಮ ಅದನ್ನೇ ಹೇಳ್ತಾಯಿದ್ರು, ಎಷ್ಟು ಪ್ರೀತಿ ಕೊಡ್ತಾವೆ ಗೊತ್ತಾ ಅವು, ಮನುಷ್ಯರಿಲ್ಲ ಅಂದರೂ ಪರವಾಗಿಲ್ಲ ಪ್ರಾಣಿಗಳು ಪ್ರೀತಿ ಜಾಸ್ತಿ ಕೊಡುತ್ತೆ ಅಂತ ಹೇಳ್ತಾಯಿದ್ರು. ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂಥರ ಎಂಜಾಯ್ಮೆಂಟ್ ಮಾಡೋಕೆ ತುಂಬ ಖುಷಿ ಕೊಡುತ್ತೆ ಹಳ್ಳಿ ಕಡೆ ಹೋದಾಗ.
ಬಾ ಕುಂತಿರೋದು ನೋಡು. ಇಷ್ಟು ಹೂವು ಬಿಡಿಸ್ಕೊಂಡ್ವಿ, ಕನಕಾಂಬ್ರ ಹೂವು. ಈ ಕಾಗಡೆ ಹೂವು ಬಿಡಿಸ್ಕೋಬೇಕು ದೇವ್ರಿಗೆ, ಇದು ನಾವು ಮುಟ್ಕೊಳ್ಳೋಕೆ. ಪಕ್ಷಿ ಸೌಂಡ್ ಹೇಗೆ ಕೇಳಿಸ್ತಿದೆಯಲ್ಲ,
ಹಾಗೆ ಪಕ್ಷಿಗಳ ಸೌಂಡ್ ಕೇಳಿ ಎಷ್ಟು ಚೆನ್ನಾಗಿದೆ ಅಂತ.
ಸೂರ್ಯ ನೋಡಿ ಮುಳುಗ್ತಾ ಇರೋದು. ಹಾಂ.
ಇದೆಲ್ಲ ಮುಗಿಸಿ ಒಂದು 7, 7:30 ಒಳಗಡೆ ಎಷ್ಟು ಕತ್ತಲಾಗಿತ್ತು. ಅದಾದ ನಂತರ ನಾನು ಇಲ್ಲಿ ಹೂ ಕಟ್ಟೋಣ ಅಂತ ಹೂ ಕಟ್ತಾಯಿದ್ದೆ. ಅಮ್ಮ ಅಡುಗೆ ಮಾಡ್ತಾಯಿದ್ರು. ತುಂಬ ತಂಪಾಗಿತ್ತು ಗಾಳಿ, ಒಂಥರ ಸುಖ ಕೊಡುತ್ತೆ ಅಂತಲೇ ಹೇಳ್ಬೋದು. ತಣ್ಣಗೆ ಏನೋ ಒಂಥರ ಎಲ್ಲ ಮರ್ತು ಬಿಡ್ತೀವಿ, ಏನೇ ನೋವಿದ್ರೂ ಈ ತಂಪಾದ ಗಾಳೀಲಿ ಈ ಸಂಜೆ ಟೈಮ್ ಈ ರೀತಿಯಾಗಿ ನೇಚರ್ನ ಎಂಜಾಯ್ ಮಾಡೋದ್ರಲ್ಲಿ ತುಂಬ ರಿಲ್ಯಾಕ್ಸ್ ಆಗ್ತೀವಿ ಅಂತಲೇ ಹೇಳ್ಬೋದು. ಏನೇ ಸ್ಟ್ರೆಸ್ ಅಂತ ಇದ್ರೂ ಎಲ್ಲ ಮರ್ತೋಗ್ಬಿಡುತ್ತೆ. ತುಂಬ ಚೆನ್ನಾಗಿತ್ತು ಆ ಪಕ್ಷಿಗಳದ್ದು ಆಗಲಿ ಅಥವಾ ನಮ್ಮನೇಲಿರುವಂತಹ ರಾಜ ಅಥವಾ ನಮ್ಮ ಸಿಬಿ ಇವೆಲ್ಲ ಒಂಥರ ಖುಷಿ ಕೊಡುತ್ತೆ. ಮುಗ್ಧತೆಯ ಪ್ರಾಣಿಗಳು ಅದೆಲ್ಲನ ನೋಡ್ತಾ ಇದ್ರೆ ಒಂಥರ ಖುಷಿ, ಎಲ್ಲ ಮರ್ತು ಬಿಡ್ತೀವಿ, ಏನೇ ನೋವಿದ್ರೂ ಮರ್ತು ಬಿಡ್ತೀವಿ ಅಂತಲೇ ಹೇಳ್ಬೋದು. ಹಳ್ಳಿ ಕಡೆ ಹೋದಾಗ ದಯವಿಟ್ಟು ಟೈಮ್ ಕೊಟ್ಟು ಎಂಜಾಯ್ ಮಾಡಿ, ಯಾರು ಮೊಬೈಲ್ನ ಇಟ್ಕೋಬೇಡಿ.
ಎಷ್ಟು ಚಂದ ಬರ್ತಿದೆ ಗೊತ್ತಾ ಗಾಳಿ, ತಣ್ಣಗೆ ಬರ್ತಿದೆ.
ಮೊಬೈಲ್ ಇಟ್ಕೊಂಡು ಗೇಮ್ ಆಡೋದು ಅಥವಾ ಚಾಟಿಂಗಲ್ಲಿ ಯಾವ ರೀತಿಯಾಗಿ ಇನ್ವಾಲ್ವ್ ಆಗೋಕ್ಕೆ ಹೋಗ್ಬೇಡಿ.
ಈ ಶೆಕೆನಲ್ಲಂತೂ ಈ ಥರ ಗಾಳಿ ಕೂತ್ಕೊಂಡು ಕೆಲಸ ಮಾಡೋದು ತುಂಬ ಖುಷಿ ಅನಿಸುತ್ತೆ.
ತುಂಬ ಖುಷಿ ಕೊಡುತ್ತೆ, ಹಳ್ಳಿನ ಎಂಜಾಯ್ ಮಾಡಿ. ಇದಿಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ.
ಚಳಿ ಆಗ್ತಾಯಿದೆ, ಅಷ್ಟು ಚಳಿ ಆಗ್ತಾಯಿದೆ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ.
ನಿಮ್ಗೆ ಯಾರಿಗೆಲ್ಲ ಈ ಥರ ಅನುಭವ ಇದೆ, ಹಳ್ಳಿಲಿ ಹೋದಾಗ ಈ ಥರ ಎಲ್ಲ ಗಾಳೀಲಿ ಕೂತ್ಕೊಂಡು ಹೂ ಕಟ್ಟೋದಾಗಲಿ, ಊಟ ಮಾಡೋದಾಗಲಿ, ನೈಟ್ ಟೈಮಲ್ಲಿ ಯಾರಿಗೆಲ್ಲ ಎಕ್ಸ್ಪೀರಿಯೆನ್ಸ್ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ.
ಯಾಕಂದರೆ ಇನ್ನಷ್ಟು ವೀಡಿಯೋಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಬೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ. ಸೊ ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ thank you so much for watching.
ನಮಗಿಂತೆಲ್ಲ ತುಂಬ ಬೇಜಾರಾಗ್ತಾಯಿದೆ, ಫುಡ್ಡೆಲ್ಲ ತರಿಸ್ಲೇ ಬೇಡ ಅಂತ ವಾಕ್ ಮಾಡ್ಕೊತ ಆಲ್ರೆಡಿ ಹೇಳಿದ್ದೆ.
Okay, take care, bye.